ಸಮಾರೋಪ ಸಮಾರಂಭದಲ್ಲಿ ಎಲ್ಲ ಅತಿಥಿ ವರೇಣ್ಯರನ್ನು ಕೂಡ ಈಗ ವೇದಿಕೆಗೆ ಕರೆತರಲಾಗಿದೆ. ಈ ಸಮಾರಂಭದಲ್ಲಿ ನಮ್ಮ ನಿಮ್ಮೆಲ್ಲರನ್ನು ಕೂಡ ಅತ್ಯಂತ ಆತ್ಮೀಯತೆಯಿಂದ ಪ್ರೀತಿಯಿಂದ ಸ್ವಾಗತವನ್ನು ಕೋರಬೇಕು ಅಂತ ಹೇಳ್ಬಿಟ್ಟು ಗೆಳೆಯ ಎ ಬಿ ನವೀನ್ ರವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಹಿರಿಯ ಸ್ವತಂತ್ರ ಹೋರಾಟಗಾರ ಬಿ ಎಂ ಏಕಾರಂ ಸ್ವಾಮಿ ಇವರ ನೆನಪಿನ ರಂಗೋತ್ಸವ ಎರಡು ಸಾವಿರದ ಇಪ್ಪತ್ತೈದರ ಸಮಾರೋಪ ಸಮಾರಂಭಕ್ಕೆ ಆಗಮಿಸಿ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಪರಮಪೂಜ್ಯ ಶ್ರೀ ಶ್ರೀ ಅಭಿನವ ಮರುಳುಸಿದ್ಧ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿ, ಶ್ರೀಶೈಲ ಶಾಖಾ ಹಿರೇಮಠ ಅಣ್ಣೆ ಇವರಿಗೆ ಶರಣು ಸಮರ್ಪಿಸಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಶ್ರೀಯುತ ಸೂರಿ ಶ್ರೀನಿವಾಸ್, ಜಿಲ್ಲಾಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ಚಿಕ್ಕಮಗಳೂರು, ಇವರಿಗೂ ಸಹ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಈ ದಿನದ ಸನ್ಮಾನಕ್ಕೆ ಭಾಜನರಾಗಿರುವ ಲೆಫ್ಟಿನೆಂಟ್ ಜನರಲ್ ಬಗ್ಗವಳ್ಳಿ ಸೋಮಶೇಖರ್ ರಾಜು, ಭಾರತೀಯ ಭಾರತೀಯ ಸೇನೆ ಪರಮ ವಿಶಿಷ್ಟ ಸೇವಾ ಮೆಡಲ್, ಉತ್ತಮ ವಿಶಿಷ್ಟ ಸೇವಾ ಮೆಡಲ್, ಅತಿ ವಿಶಿಷ್ಟ ಸೇವಾ ಮೆಡಲ್ ಮತ್ತು ಯುದ್ಧ ಸೇವಾ ಮೆಡಲ್ ಪುರಸ್ಕೃತರು, ಇವರಿಗೂ ಸಹ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತೋರ್ವ ಸನ್ಮಾನಕ್ಕೆ ಭಾಜನರಾಗಿರುವ ಶ್ರೀಮತಿ ಮುಗುಳಿ ಲಕ್ಷ್ಮೀದೇವಮ್ಮ, ಜಾನಪದ ಕಲಾವಿದೆ ಮತ್ತು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಮುಗುಳಿ, ಇವರಿಗೂ ಸಹ ಆದರದ ಸ್ವಾಗತವನ್ನು ಬಯಸ್ತಿದ್ದೇನೆ. ಈ ದಿನದ ಕಾರ್ಯಕ್ರಮದ ಸಮಾರೋಪ ನುಡಿಗಳನ್ನು ಆಡಲು ಬಂದಿರುವ ಶ್ರೀ ಎಚ್ ಚಂದ್ರಪ್ಪ, ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ಅಜ್ಜಂಪುರ ತಾಲೂಕು, ಇವರಿಗೂ ಸಹ ತುಂಬು ಹೃದಯ ಧನ್ಯವಾದಗಳನ್ನು ಬಯಸ್ತಾ ಇದ್ದೇನೆ, ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿರುವ ಶ್ರೀಯುತ ಶ್ರೀಯುತ ಎ ಟಿ ಶ್ರೀನಿವಾಸ್, ಪ್ರಥಮ ದರ್ಜೆ ಸಿವಿಲ್ ಗುತ್ತಿಗೆದಾರರು ಅಜ್ಜಂಪುರ, ಇವರಿಗೂ ಸಹ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿರುವ ಶ್ರೀ ಎಸ್ ಪ್ರಹ್ಲಾದ್, ರಂಗಚಿಂತಕರು ಅಜ್ಜಂಪುರ, ಇವರಿಗೂ ಸಹ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಮತ್ತೋರ್ವ ಅತಿಥಿಗಳಾದಂತಹ ಶ್ರೀ ತಿಪ್ಪೇಶ್ ಮಡಿವಾಳ, ಅಧ್ಯಕ್ಷರು, ಕಾಂಗ್ರೆಸ್ ನಗರ ಘಟಕ ಅಜ್ಜಂಪುರ, ಇವರಿಗೂ ಸಹ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಚಂದ್ರೋಜಿರಾವ್ ಚಿತ್ರದುರ್ಗ, ಇವರಿಗೂ ಸಹ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ನಿಮ್ಮೆಲ್ಲರನ್ನು ಕೂಡ ಅತ್ಯಂತ ಆದರದಿಂದ ಪ್ರೀತಿಯಿಂದ ಸ್ವಾಗತವನ್ನು ಕೋರಿದ ಗೆಳೆಯ ಎ ಬಿ ನವೀನ್ ರವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಇದೀಗ ಈ ಎಲ್ಲ ರಂಗೋತ್ಸವದ ಎಲ್ಲ ರೂಪುರೇಷೆಗಳು, ಈ ಆಯೋಜನೆಗಳ ಬಗ್ಗೆ ನಮಗೆ ನೆರವನ್ನು ನೀಡಿ ಪ್ರೇರೇಪಿಸಿದವರ ಬಗ್ಗೆ ಸಂಪೂರ್ಣವಾಗಿ ಪ್ರಸ್ತಾವನೆಯನ್ನು ಸಲ್ಲಿಸಬೇಕು ಅಂತ ನಮ್ಮ ಮಾರ್ಗದರ್ಶಕರು, ಈ ಊರಿನ ಈ ಪ್ರಾಂತ್ಯದ ಸಾಂಸ್ಕೃತಿಕ ನಾಯಕರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎ ಸಿ ಚನ್ನಣ್ಣನವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಎಲ್ರಿಗೂ ನಮಸ್ಕಾರ. GELEYARA BALAGA ರಂಗತಂಡ ಅಜ್ಜಂಪುರ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಘಟಕ ಅಜ್ಜಂಪುರ ಇವರ ಸಂಯುಕ್ತ ಆಶ್ರಯದಲ್ಲಿ ಏರ್ಪಡಿಸಿರ್ತಕ್ಕಂಥ ಸ್ವಾತಂತ್ರ್ಯ ಹೋರಾಟಗಾರ ಬಿ ಎಂ ಏಕರಾಮಸ್ವಾಮಿ ನೆನಪಿನ ರಂಗೋತ್ಸವ ಎರಡು ಸಾವಿರದ ಇಪ್ಪತ್ತೈದರ ಸಮಾರೋಪ ಸಮಾರಂಭ. ಈ ಸಮಾರೋಪ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ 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 ಅಭಿನವ ಮರುಳಸಿದ್ಧ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿ ಶ್ರೀಶೈಲ ಶಾಖಾ ಹಿರೇಮಠ ಅಣ್ಣೆ ಇವರ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ, ವೇದಿಕೆ ಮೇಲೆ ಉಪಸ್ಥಿತಿರ್ತಕ್ಕಂಥ ಎಲ್ಲ ಹಿರಿಯರೇ, ಗಣ್ಯರೇ, ಮುಂದೆ ಇರ್ತಕ್ಕಂಥ ಎಲ್ಲ ಶರಣ ಶರಣೆಯರೇ ಹಾಗೂ ಮಾಧ್ಯಮ ಮಿತ್ರರೇ, ಈಗಾಗಲೇ ಕಳೆದ ಐದು ದಿವಸಗಳಿಂದ ತಾವೆಲ್ಲ ಐದು ವಿಭಿನ್ನ ರೀತಿಯ ನಾಟಕಗಳನ್ನು ತಾವು ನೋಡಿದ್ದೀರಿ. ಅದು ಮೂರು ನಾಟಕಗಳನ್ನು ನಮ್ಮ ಸಾಣೆಹಳ್ಳಿ ಶ್ರೀಗಳವರ ಮಾರ್ಗದರ್ಶನದಲ್ಲಿ ನಡೆದಂಥ ಮೂರು ನಾಟಕಗಳು: ಬಂಗಾರದ ಮನುಷ್ಯ, ಎರಡನೇದು ತುಲಾಭಾರ, ಮೂರನೇದು ಆ ಕೋಳೂರು ಕೊಡಗುಸು. ಈ ಮೂರು ನಾಟಕಗಳು ಶಿವಸಂಚಾರ ತಂಡವರು ಅಭಿನಯಿಸಿದರೆ, ಇನ್ನೆರಡು ನಾಟಕಗಳು ಸರಸ್ವತಿ ಆಗಲೊಲ್ಲೆ, ಹಾಗೆಯೇ ಮತ್ತೊಂದು ಮೋಳಿಗೆ ಮಾರಯ್ಯ. ಈ ಎರಡು ನಾಟಕಗಳನ್ನು ನಮ್ಮ ಬಳ್ಳಾರಿ ಜಿಲ್ಲೆಯ ಸಿರಿಗೆರೆ ಊರಿನ ಧಾತ್ರಿ ಸಂಸ್ಥೆಯವರು ಇಲ್ಲಿ ಅಭಿನಯಿಸಿದರು. ನಮ್ಮ ಇತ್ತೀಚೆಗೆ ನಮ್ಮ ನಗಲಿದ ಹಿರಿಯ ಚೇತನ ಸ್ವಾತಂತ್ರ್ಯ ಹೋರಾಟಗಾರರಾದ ಬಿ ಎಂ ಏಕರಾಮಸ್ವಾಮಿಯವರು, ಅವರು ಈ ಊರಿನ ಪುರಸಭಾಧ್ಯಕ್ಷರಾಗಿ ಅನೇಕ ಸಂಘ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸಿ ನಮ್ಮೂರಿಗೆ ನೀರು ನೀರನ್ನು ನಮಗೆ ನೀರು ನಲ್ಲಿ ನೀರು ಇರಲಿಲ್ಲ ನಮಗೆ, ನಾವೆಲ್ಲ ಬಾವಿಲಿ ಎಳ್ಕೊಂಡು ಸೇತ್ಕೊಂಡು ನಾವು ನೀರನ್ನು ಉಪಯೋಗಿಸ್ತಾ ಇದ್ದು. ಅಂಥ ಸಂದರ್ಭದಲ್ಲಿ ಆಗ ಗುಂಡೂರಾವ್ ಸರ್ಕಾರ ನಮ್ಮೂರಿಗೆ ನೀರನ್ನು ತರುವ ಪ್ರಯತ್ನವನ್ನು ಮಾಡಿದಂಥವರು ಬಿ ಎಂ ಏಕರಾಮಸ್ವಾಮಿ ಮತ್ತು ಕೃಷ್ಣೋಜಿರಾವ್ ಚವ್ಹಾಣ್ ಮತ್ತು ಅವರ ತಂಡ. ಅವರನ್ನ ಹೆಸರನ್ನ ಇಡೋದ್ರ ಮೂಲಕ ಈ ರಂಗೋತ್ಸವಕ್ಕೆ ನಾವು ಒಂದು ಮೆರುಗನ್ನು ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ಅವರ ಹೆಸರನ್ನ ಇವತ್ತು ಇಟ್ಟಿದ್ದೇವೆ. ಹಾಗೆಯೇ ಆ ದಿವಸ ಎರಡು ಹಿರಿಯ ಚೇತನಗಳು, ನಮ್ಮೂರಿನ ಎರಡು ಹಿರಿಯ ಚೇತನಗಳನ್ನು ನಾವಿಲ್ಲಿ ಸನ್ಮಾನ ಮಾಡಿ ಅವರಿಗೆ ಅವ್ರನ್ನ ಸ್ಮರಿಸ್ಕೊಂಡು, ಅದರಲ್ಲಿ ಮೊದಲನೆಯವರು ಎಸ್ ತಿಪ್ಪೇರುದ್ರಯ್ಯನವರು. ಅವರು ಸಹ ಇಲ್ಲಿ ಪಂಚಾಯಿತಿ ಮತ್ತು ಪುರಸಭೆಯ ಪುರಸಭಾಧ್ಯಕ್ಷರಾಗಿ, ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷರಾಗಿ, ಡಿ ಸಿ ಸಿ ಬ್ಯಾಂಕಿನ ಉಪಾಧ್ಯಕ್ಷರಾಗಿ, ಕನಕ ಪತ್ತಿನ ಸಹಕಾರ ಬ್ಯಾಂಕಿನ ಸಂಸ್ಥಾಪಕ ಅಧ್ಯಕ್ಷರಾಗಿ, ಬೀರಲಿಂಗೇಶ್ವರ ಸಮುದಾಯ ಭವನದ ಸಂಸ್ಥಾಪಕ ಅಧ್ಯಕ್ಷರಾಗಿ, ಇನ್ನು ಅನೇಕ ಸಂಘ ಸಂಸ್ಥೆಗಳಲ್ಲಿ ದುಡಿದು ಇವತ್ತು ನಮ್ಮೂರಿಗೆ ಒಂದಿಷ್ಟು ಅಭಿವೃದ್ಧಿಯ ಕೆಲಸಗಳನ್ನು ಮಾಡಿದ್ದಾರೆ. ಅವರನ್ನು ನಾವು ಈ ಸಂದರ್ಭದಲ್ಲಿ ಸನ್ಮಾನಿಸಬೇಕು ಅಂತೇಳಿ ತೀರ್ಮಾನ ತಗೊಂಡಾಗ ನಮ್ಮ ನಮ್ಮ ಸಭೆ, ನಮ್ಮ ಸಂಘ ಒಪ್ಕೊಂಡ್ರು. ಹಾಗೆಯೇ ಮತ್ತೋರ್ವ ಹಿರಿಯ ಜೀವಿ ಎಂ ಎನ್ ಜನಾರ್ದನ್ ರಾವ್ ಅವರು ಸಹ ಪುರಸಭಾಧ್ಯಕ್ಷರಾಗಿ, ತಾಲೂಕ್ ಪಂಚಾಯಿತಿಯ ಉಪಾಧ್ಯಕ್ಷರಾಗಿ, ಶ್ರೀ ವಿಠಲ್ ರುಕ್ಮಯಿ ಸಮುದಾಯ ಭವನದ ಅಧ್ಯಕ್ಷರಾಗಿ ಅನೇಕ ಸಂಘ ಸಂಸ್ಥೆಗಳಲ್ಲಿ ಭಾಗವಹಿಸಿ ದುಡಿದು ಊರಿನ ಶ್ರೇಯೋಭಿವೃದ್ಧಿಗೆ ಕೆಲಸ ಮಾಡಿದಂಥವ್ರು. ಅವರನ್ನು ಸಹ ನಾವು ಸ್ಮರಿಸಿಕೊಂಡು ಅವತ್ತು ಮಾತುಗಳನ್ನು ಅವ್ರ ಮಾತಿನಲ್ಲಿ ನಾವು ಕೇಳೋಣ. ಅವರನ್ನು ಸಹ ನಾವು ಇವತ್ತು ಯಾವತ್ತೂ ಸನ್ಮಾನ ಮಾಡಬೇಕಾಗಿತ್ತು, ಅದು ಸ್ವಲ್ಪ ಲೇಟ್ ಆಗಿದೆ. ಆದರೂ ಸಹ ನಾವು ಅವರನ್ನು ನೆನೆಸ್ಕೊಂಡು ಇವತ್ತು ಅವರನ್ನ ಕರೆಸಿ ಇಲ್ಲಿ ತಮ್ಮ ಎದುರಿಗೆ ಸನ್ಮಾನವನ್ನು ಮಾಡ್ತಾ ಇದ್ದೇವೆ. ಅದ್ರ ಜೊತೆಯಲ್ಲಿ ಉಮೇಶ್ ಉಮೇಶ್ ಅದು ಸುರೇಶ್ ಅವ್ರ ಜೊತೆಗೂಡಿ ಬಂದಿರತಕ್ಕಂಥ ಸುರೇಶ್ ಅವರನ್ನು ಸಹ ನಾವು ಈ ಸಂದರ್ಭದಲ್ಲಿ ಅವರು ಸಹ ಅವರ ಜೊತೆಯಲ್ಲಿ ಮಿಲಿಟರಿಯಲ್ಲಿ ಕೆಲಸ ಮಾಡಿ ಬಂದಂಥವ್ರು, ಅವರನ್ನು ಸಹ ನಾವು ಸನ್ಮಾನಿಸ್ತಿದ್ದೇವೆ. ಮತ್ತೋರ್ವ ನಮ್ಮ ನಿಮ್ಮೆಲ್ಲರ ಪರಿಚಿತ ವ್ಯಕ್ತಿ ಮುಗುಳಿ ಲಕ್ಷ್ಮೀದೇವಮ್ಮನವರು, ಜಾನಪದ ಕಲಾವಿದೆ. ಅವರು ಸಹ ರಾಷ್ಟ್ರ ನಾಟಕ ಅಕಾಡೆಮಿಯ ಪ್ರಶಸ್ತಿ ವಿಜೇತರು, ಪುರಸ್ಕೃತರು. ಹಾಗೆಯೇ ಈ ಮೊನ್ನೆ ನಮ್ಮ ಕರ್ನಾಟಕ ಸರ್ಕಾರ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಪುರಸ್ಕರಿಸಿದೆ. ಅವರನ್ನು ಸಹ ನಾವು ಈ ಸಂದರ್ಭದಲ್ಲಿ ಇಲ್ಲಿ ಸನ್ಮಾನ ಮತ್ತು ಗೌರವಿಸ್ತಿದ್ದೇವೆ. ಹೀಗೆ ನಾವು ಇಷ್ಟು ಕೆಲಸಗಳನ್ನು ಎರಡು ದಿವಸಗಳ ಕಾಲ ಮತ್ತು ಆರು ದಿವಸಗಳ ಕಾಲ ಮಾಡಿ ಇವತ್ತು ಅದರ ಮುಕ್ತಾಯ ಸಮಾರಂಭವನ್ನು ಮಾಡ್ತಾ ಇದ್ದೇವೆ. ರಾಜು, ಎಂ ಪಿ ಶಂಕರು, ಹೀಗೆ ಸುಮಾರು ಎಲ್ಲ ನಟರನ್ನು ಸಹ ಇಲ್ಲಿ ಕರೆಸಿ ಇಲ್ಲಿ ನಾಟಕಗಳನ್ನು ಆಡಿಸಿ ಅವರಿಗೆ ನಾಟಕಗಳನ್ನು ತೋರಿಸಿ, ಇಂಥ ನಾಡು ನಮ್ಮ ಅಜ್ಜಂಪುರ ನಾಡು ಅಂತ ಊರು ಇವತ್ತು ಅದು ಒಂದು ಸಂಸ್ಕೃತಿಯ ಬೀಡಾಗಿದೆ. ಇಲ್ಲಿ ಕಲೆ, ಕ್ರೀಡೆ ಮತ್ತು ಎಲ್ಲ ಥರದ ಸಾಹಿತ್ಯ, ಸಂಗೀತ ನಡೀತಾ ಇದೆ. ಮೊನ್ನೆ ತಾನೇ ಕ್ರಿಕೆಟ್ ಮ್ಯಾಚ್ ನಡೀತು, ಅದರಿಂದ ಕಬಡ್ಡಿ ಮ್ಯಾಚ್ ನಡೀತು. ಈಗ ನಮ್ಮ ರಂಗ ಕಲೆಗಳು ಇಲ್ಲಿ ಅಜ್ಜಂಪುರದಲ್ಲಿ ನಡೆದಿದೆ. ಶಾಲಾ ಮಕ್ಕಳು, ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಎಲ್ಲರೂ ಸಹ ಅವರವರ ಶಾಲಾ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಒಳ್ಳೆಯ ಅಭಿನಯಗಳನ್ನು ಮಾಡ್ತಾ ಇರೋದು ನಮ್ಮೂರಿಗೆ ಒಂದು ಹೆಸರನ್ನು ತರ್ತಕ್ಕಂಥ ಕೆಲಸ ಅಂತೇಳಿ ನಾನು ತಾನೇ ಭಾವಿಸ್ತೇನೆ. ಇದು ನಮ್ಮ ರಂಗಭೂಮಿಯ ಇತಿಹಾಸ. ಆದರೆ ಇದಕ್ಕೆಲ್ಲ ಪ್ರೇರಣೆ ನೀಡಿದಂಥವರು ನಮ್ಮೂರಿನ ಜನ. ಅವರ ಹೆಸರುಗಳನ್ನು ನಾನು ಇವತ್ತು ಹೇಳಲೇಬೇಕಾಗ್ತದೆ. ಏಕೆಂದರೆ ಅವರ ಪ್ರೇರಣೆಯಿಂದನೇ ನಾವೆಲ್ಲ ಇಷ್ಟು ಕೆಲಸಗಳನ್ನ ಮಾಡಲಿಕ್ಕೆ ಸಾಧ್ಯ ಆಗಿರೋದು. ನಾವು ಯಾರನ್ನು ಹೋಗಿ ದುಡ್ಡು ಕೊಡಿ ಅಂತೇಳಿ ಕೇಳಿಲ್ಲ. ಆದರೆ ಹಿಂದೆ ಹಿಂದೆ ಎಲ್ಲ ಇಲಾಖೆ, ಸಂಸ್ಕೃತಿ ಇಲಾಖೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಆ ಇಲಾಖೆ ವತಿಯಿಂದ ನಮಗೊಂದು ಸ್ವಲ್ಪ ಅಲ್ಪ ಸ್ವಲ್ಪ ಹಣ ಕೊಡ್ತಿದ್ರು. ಅದಕ್ಕೆ ನಾವು ಸ್ವಲ್ಪ ಹಾಕಿ ಮಾಡ್ತಾಯಿದ್ದು. ಆದರೆ ಕಳೆದ ವರ್ಷದಿಂದ ನಮಗೆ ಯಾವುದೇ ಅನುದಾನ ಇಲ್ಲ, ಪ್ರಾಯೋಜಕತ್ವವೂ ಇಲ್ಲ. ಅದನ್ನು ನಾವೇ ಸರಿದೂಗಿಸ್ಕೊಂಡು ಹೋಗ್ತಾಯಿದ್ವಿ. ಅದು ಬಿಡಬಾರ್ದು, ಈ ಕಲೆ ಮುಂದುವರಿಬೇಕು ಅಂತೇಳಿ ಮುಂದುವರ್ಸ್ಕೊಂಡು ಹೋಗ್ತಿದ್ದೀವಿ. ಈ ವರ್ಷದ ನಮಗೆಲ್ಲ ಬಹಳಷ್ಟು ಹಣಕಾಸಿನ ನೆರವನ್ನು ನೀಡಿದಂಥವರು, ನಾವು ಯಾರನ್ನು ಕೇಳದೇ ಇದ್ದರೂ ಸಹ ಅವರೇ ಬಂದು ಇಲ್ಲಿಗೆ ನಾವು ಇಷ್ಟು ಹಣ ಕೊಡ್ತೀನಿ, ನಮ್ದು ಇಷ್ಟು ತಗೊಳ್ಳಿ, ನೀವು ಮಾಡ್ತಾ ಇರೋದು ಒಳ್ಳೆಯ ಕೆಲಸ ಅಂತೇಳಿ ನಮಗೆ ಹೆಗಲು ತಟ್ಟಿರ್ತಕ್ಕಂಥ ಮಹನೀಯರು ಎನ್ ಎಲ್ ಆನಂದ್, ಪ್ರಾಧ್ಯಾಪಕರು, ಜೂ ಪ್ರಥಮ ದರ್ಜೆ ಕಾಲೇಜು, ಮತ್ತು ಹಾಗೆಯೇ ಅಜಯ್ ಅಂತೇಳಿ ಒಬ್ಬ ಹುಡುಗ ಇನ್ನು ಈಗ ಈಗ ಓದ್ತಾ ಇದ್ದಾನೆ. ಅವನು ಸಹ ಬಂದು ನೀನು ದುಡಿಯುವಾಗ ಕೊಡ ಕೊಡುವ ಕೊಡಂತ ಕಣಪ್ಪ ಅಂತಂದರೆ, ಇಲ್ಲ ಇಲ್ಲ ನೀವು ತಗೊಳ್ರಿ, ನೀವು ದೊಡ್ಡ ಕೆಲಸ ಮಾಡ್ತಾಯಿದ್ದೀರಿ ಅಂತೇಳಿ ಅವನು ಸಹ ಬಂದು ಇದಕ್ಕೆ ಆರ್ಥಿಕ ನೆರವನ್ನು ನೀಡ್ದ. ಹಾಗೆಯೇ ನವೀನ್ ಕೊನೆಮನೆ, ಶ್ರೀದೇವಿ ಮಂಜುನಾಥ್ ನಮ್ಮ ಶಾಲೆಯಲ್ಲಿ ಓದಿ ಇವತ್ತು ಒಂದು ಒಂದು factory, L E D bulb ತಯಾರು ಮಾಡೋ ಒಂದು ಫ್ಯಾಕ್ಟ್ರಿನ ಇಟ್ಕೊಂಡು ಮಾಲೂರಲ್ಲಿದ್ದಾಳೆ ಅವಳು ಅವಳು ಮತ್ತು ನಮ್ಮೂರಿನ ಅಶೋಕ್ ರಾವ್, ಎಮ್ ಎ ಶಿವಶಂಕರ್ ಅಂತೇಳಿ ಎ ಒ ಆಗಿದ್ದಾರೆ, ನಮ್ಮ ಶಾಲೆಯ ವಿದ್ಯಾರ್ಥಿ. ಹಾಗೆಯೇ ನಮ್ಮ ಪ್ರಶಾಂತ್ ಇಟ್ಗಿ ನಮ್ಮ ಜೊತೆಯಲ್ಲಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆರ್ ಕೃಷ್ಣಪ್ಪನವರು ಮಾಜಿ ಉಪ ತಾಲೂಕ್ ಪಂಚಾಯತಿ ಸದಸ್ಯರು. ಹಾಗೆಯೇ C S R gas agencies, N B Mallikarjun, Manjushree Bharat, ಇವರು ಸಹ ನಮ್ಮ ಇಬ್ಬರೂ ಸಹ ನಮ್ಮ ಶಾಲೆಯಲ್ಲಿ ಓದಿದಂಥ ವಿದ್ಯಾರ್ಥಿಗಳು. ಅವ್ರಿಗೆ ವಿಚಾರ ತಿಳಿಸಿದ ತಕ್ಷಣ ಎಷ್ಟು ಹಣ ಬೇಕು ಹೇಳ್ರಿ ಮಾಮ ಕೊಡ್ತೀವಿ ಅಂತೇಳಿ ಆ ಹಣದ ಮೊತ್ತವನ್ನು ಹೇಳಬಾರ್ದು, ಅಷ್ಟು ಹಣವನ್ನು, ಹೆಚ್ಚು ಹಣವನ್ನು ಅವರು ನಮಗೆ ಫೋನ್ಪೇ ಮೂಲಕ ಕಳಿಸಿಕೊಟ್ಟು ಸಹಾಯ ಮಾಡಿದ್ದಾರೆ. ಹಾಗೆಯೇ ನಮ್ಮ ಮಾಸ್ಟ್ರು ಶ್ರೀ ಮರಳಪ್ಪನವರು, ನಮ್ಮ ಸಮುದಾಯ ತರಳಬಾಳು ಸಮುದಾಯದ ಕಾರ್ಯದರ್ಶಿಗಳು, ನಮ್ಮ ತರಳಬಾಳು ಸಮುದಾಯ ಭವನದ ಸಮಿತಿಯವರು, ಮತ್ತು Shankar shelter Chikkamagaluru, J J Murthy Javur, ನಮ್ಮ ಶಿವ ಸೂಪರ್ ಮಾರ್ಕೆಟ್ ಸಿದ್ದಣ್ಣವರು, ಟಿ ಜಿ ಮಂಜುನಾಥ್ ಬುಕ್ಕಾಂಬುದಿ, ಜಿ ಎಸ್ ಪಾಟೀಲ್ ಬಿಜಾಪುರ, ನಮ್ಮ ಎಕ್ಸ್ರೇ ರಮೇಶ್ ಪವಾರ್ ಅವರು, ಅವರ ಮಗಳು ಮಾನ್ಯ ಪವಾರ್ ಇಲ್ಲಿ ಭರತನಾಟ್ಯ ನೃತ್ಯವನ್ನು ಮಾಡಿ ಉತ್ತಮವಾದ ಅಭಿನಯವನ್ನು ಮಾಡಿದ ಅವರ ತಂದೆ. ಹಾಗೆಯೇ ನಮ್ಮ ಬಿ ಎ ರಾಜ್ಕುಮಾರ್ ಅವರು, ಎಸ್ ನಾಗರಾಜರಾವ್ ಬೆಂಗಳೂರು, ಮಂಜು ಸರ್ ನಮ್ಮ ಸಿವಿಲ್ ಇಂಜಿನಿಯರು, ಹಾಗೆಯೇ ಕೆ ಗಿರೀಶ್ ಚವ್ಹಾಣ್ರವರು, ಮತ್ತು ವ್ಯವಸಾಯ ಸೇವಾ ಸಹ ಸಹಕಾರ ಸಂಘದ ಅಧ್ಯಕ್ಷರು ನಿರ್ದೇಶಕರು ನಾಗೇಂದ್ರ ಹೆಬ್ಬೂರು, ದಲಪತ್ ಸಿಂಗ್ ಭಗವತಿ ಜ್ಯುವೆಲರ್ಸ್, ಹಾಗೆ ತಿಮ್ಮಣ್ಣವರು, ಶ್ಯಾಮು, ಲೋಕೇಶ್, ಜಯಂತ್ ವರ್ತಕರು, ಸಿದ್ದಪ್ಪನವರು ಬುಕ್ಕಾಂಬುದಿ, ಪ್ರಹ್ಲಾದ್, ನಮ್ಮ ರಾಘು, ಟಿ ಸಿ ಶಿವಕುಮಾರ ಸ್ವಾಮಿ, ಗಾಯತ್ರಮ್ಮನವರು, ರಾಮಕೃಷ್ಣ ಅವರು, ಚಂದ್ರಶೇಖರ್ ನಮ್ಮ ತರಳಬಾಳು ಬ್ಯಾಂಕಿನ ಅಧ್ಯಕ್ಷರು, ಮದನ್ ಶ್ರೀಕೃಷ್ಣ ಜಿ ಎಲ್ ಎಸ್ ಮಾಲೀಕರು, ಹಾಗೆಯೇ ನಮ್ಮ ರಾಗಿ ರವಿ ರಾಘವೇಂದ್ರ ಬೇಕ್ರಿಯವರು, ಜಿತೇಂದ್ರ ಹನುಮಾನ್ ಹಾರ್ಡ್ವೇರ್ನವರು, ಶಿವಪ್ರಸಾದ್ ಶಿವ ಶಿವ ಎಲೆಕ್ಟ್ರಿಕಲ್ಸ್, ಹಾಗೆಯೇ ಮುದುಗುಂಡಿ ಶಿವಕುಮಾರ್, ಮತ್ತು ಉಷಾ ಜಯಣ್ಣ ಹೆಬ್ಬೂರವರು. ಅವರು ಮೊನ್ನೆ ನಾಟಕ ಪ್ರದರ್ಶನ ನಂತರ ಇಲ್ಲಿಗೆ ಬಂದು ನಾನು ಐದು ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಪ್ರತಿ ವರ್ಷ ಐದು ಸಾವಿರ ರೂಪಾಯಿ ಹಣವನ್ನು ನಾನು ನಿಮ್ಮ ನಾಟಕೋತ್ಸವಕ್ಕೆ ಮುಂದೆ ಕೊಡ್ತಾ ಹೋಗ್ತೀನಿ ಅಂತೇಳಿ ವಾಗ್ದಾನ ಮಾಡೋದ್ರು. ಹಾಗೆಯೇ ನಮ್ಮ ಶಿವಪ್ರಸಾದ್ ನಮ್ಮ ಶಾಲೆಯಲ್ಲಿ ಓದಿ ಇವತ್ತು ಸಂಜೀವಿನಿ ಫರ್ಟಿಲೈಸರ್ ಸಾವಯವ ಗೊಬ್ಬರವನ್ನು ಒಂದು ಫ್ಯಾಕ್ಟ್ರಿ ಇಟ್ಕೊಂಡು ಕಾಟಿನಲ್ಲಿದ್ದಾರೆ. ಅವರು ನೀವೇನು ಖರ್ಚು ಮಾಡ್ತೀರ ಅದರ ಕಾಲು ಭಾಗ ಹಣವನ್ನು ನಾನು ಕೊಡ್ತೇನೆ ಅಂತೇಳಿ ವಾಗ್ದಾನ ಮಾಡೋಗಿದ್ದಾರೆ. ಅವರಿಗೂ ಸಹ ವಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ಕೆ ಆರ್ ಧ್ರುವಕುಮಾರ್ ಅವರು, ಶಂಭೈನೂರು ಆನಂದ್ರವರು, ನಮ್ಮ ಎಸ್ ಶಿವಾನಂದ್ ಗೀತಾ ಗೀತಾ ಮೆಡಿಕಲ್, ಧರ್ಮೇಂದ್ರ ಅವರು ಗೌರಾಪುರ, ಎಂ ಕೃಷ್ಣಮೂರ್ತಿ ಅವರು, ನಮ್ಮ ವೇದಿಕೆ ಮೇಲಿರ್ತಕ್ಕಂಥ ತಿಪ್ಪೇರುದ್ರಪ್ಪನವ್ರ ಮಕ್ಕಳಾದ ಎ ಟಿ ಶ್ರೀನಿವಾಸರವರು, ನಮ್ಮ ತಿಪ್ಪೇಶ್ ಮಡಿವಾಳರವರು, ಕೆ ಆರ್ ಆನಂದಪ್ಪನವರು ಕುಂಟಿನೋಡು, ಮಲ್ಲೇಶಪ್ಪ ಅಜ್ಜಂಪುರ, ಮತ್ತು ಸಿ ಕೆ ಮಹೇಂದ್ರಪ್ಪನವರು ನಿರ್ದೇಶಕರು ಸೊಲ್ಲಾಪುರ ಸೊಸೈಟಿಯ, ಸತೀಶ್ ಮೀನಾಕ್ಷಿ ಕ್ಯಾಂಟೀನ್, ಮತ್ತು ನಮ್ಮ ಯೋಗೀಶ್ ಅತ್ತತಿ ಯೋಗೀಶ್ ಅವರು, ಬಿ ರಂಗಸ್ವಾಮಿಯವರು, ಓಂಕಾರಯ್ಯನವರು ಗೌರಾಪುರ, ಹಾಗೆಯೇ ಎಚ್ ಆರ್ ಚಂದ್ರಪ್ಪನವರು, ಟಿ ಸಿ ಶಿವಕುಮಾರ್ ಅವರು, ಗಾಯತ್ರಮ್ಮನವರು, ಬಿಪಿನ್ ಗೀತಾ ಸ್ಟೋರ್ನ, ಹಾಗೆಯೇ ನಮ್ಮ ಪವಿತ್ರ ಪ್ರಿಂಟರ್ಸು, ನಮ್ಮ ನಮ್ಮೆಲ್ರಿಗೂ ರುಚಿಕರವಾದ ಅಡುಗೆಯನ್ನು ನಮ್ಮ ಕಲಾವಿದರಿಗೆ ಮಾಡಿದಂಥ ಅಡುಗೆ ಬಸವರಾಜ್ ಅವರು, ಶಾರದಮ್ಮನವರು, ಹಾಗೆಯೇ ನಮ್ಮ ಜೊತೆ ನಮಗೆ ಭಾಳಷ್ಟು ಕೆಲಸಗಳನ್ನ ಇದು ಎಲ್ಲ ಚಂದ್ರಪ್ಪರು ಒಬ್ಬರೇ ಮಾಡಿದ್ರು ಅಂತ ಹೇಳ್ತಾ ಇದ್ರು ಅಲ್ಲ, ನನ್ನೊಬ್ಬಿಂದ ಮಾಡೋಕ್ಕೆ ಸಾಧ್ಯ ಇಲ್ಲದ ಆ ಮಾತು. ನನ್ನ ಜೊತೆಯಲ್ಲಿರ್ತಕ್ಕಂಥ ಅದು ನೀವೇನು ಏನು ಹೊಗಳಿದಿರೋ ಅದೆಲ್ಲದೂ ಸಹ ನನ್ನ ಜೊತೆಯಲ್ಲಿ ಕೆಲಸ ಮಾಡಿದಂಥ ಮೋಹನ್ ರಾವು, ಪ್ರಶಾಂತ್ ಇಟ್ಗಿ, ನವೀನ್ ಕೊನೆಮನೆ, ಪಂಚಣ್ಣ, ಯೋಗೀಂದ್ರ ಸಿಂಗ್ ಪಾಟೀಲ್ರು, ಆನಂದ್, ಅರುಣ, ಮಹಾವೀರ್ ಜೈನು, ನೇಮಿಚಂದ್ ಜೈನು, ಕಲ್ಲೇಶ್, ಅಣ್ಣಪ್ಪ, ಬಸಣ್ಣ, ಅಜಯ್, ಶ್ರೀಧರ್ ಇವ್ರಿಗೆ ಸಲ್ಲಬೇಕು. ಅವರೆಲ್ಲರೂ ಸಹ ನನಗೆ ಹೆಗಲಿಗೆ ಹೆಗಲು ಕೊಟ್ಟು ಎಲ್ಲ ಕೆಲಸಗಳನ್ನು, ಇದೆಲ್ಲ ಒಬ್ಬರು ಮಾಡೋ ಕೆಲಸ ಅಲ್ಲ. ನಾನು ನಿನ್ನೆ ಇರಲಿಲ್ಲ, ಧರ್ಮಸ್ಥಳಕ್ಕೆ ಹೋಗಿದ್ದೆ. ಅಲ್ಲಿ ನಮ್ಮ ಜನಜಾಗೃತಿ ವೇದಿಕೆಯ ರಾಜ್ಯ ಸಮ್ಮೇಳನ ಇತ್ತು, ಭಾಗವಹಿಸಿದೆ. ಆದರೆ ನಾನು
ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರಲ್ಲಿ ಕೂಡ ನಾನು ವಿನಂತಿ ಮಾಡ್ಕೊಳ್ತೇನೆ. ಬನ್ನಿ ಸರ್.
आरोग्यं धनसम्पदा शुभं कुरु त्वं कल्याणम्। आरोग्यं धनसम्पदा शत्रुबुद्धिविनाशाय दीपज्योतिर्नमोऽस्तु ते, दीपज्योतिर्नमोऽस्तु ते। दीपज्योतिः परब्रह्म, दीपज्योतिर्जनार्दनः, दीपज्योतिः परब्रह्म, दीपज्योतिर्जनार्दनः।
ಹಿರಿಯರಿಗೂ,
ಈ
ಇಲ್ಲಿ ಸೇರ್ಕಂತ ಎಲ್ಲ ಹಿರಿಯ ಸಕ್ರಿಯ ಸದಸ್ಯರೇ ಹಾಗೂ ಸ್ವಾಮಿಗಳೇ, ಈ ಕಾರ್ಯಕ್ರಮಕ್ಕೆ ನಾನು ಆಗಮಿಸಿದ್ದು ಆ್ಯಕ್ಚುಲಿ ಓಪನಿಂಗ್ ಬರೋ ಸಮಯ ಬರೋಕ್ಕಾಗಲಿಲ್ಲ. ಕೊನೆ ಟೈಮ್ನಲ್ಲಿ ನಾನು ಮತ್ತೆ ಜ್ಞಾಪಿಸ್ಕೊಂಡು ಬಂದ್ವಿ. ಇಂಥ ಕಾರ್ಯಕ್ರಮಕ್ಕೆ ಭಾಗವಹಿಸಿದೆ ನಮ್ಮ ಪುಣ್ಯ ಅನ್ಕೊಂತೀನಿ. ಯಾಕೆಂದರೆ ಭಾಳ ಜನ ಭಾಳಷ್ಟು ಒಳ್ಳೆ ಕೆಲಸ ಮಾಡಿರ್ತಾರೆ, ಅವ್ರು ನೆನೆಸುವಂಥ ನೆನೆಸುವಂಥ ಪರಿಜ್ಞಾನ ಭಾಳ ಜನಕ್ಕೆ ಇರೋದಿಲ್ಲ. ಅಂಥದ್ರಲ್ಲಿ ಅವ್ರು ಚಂದ್ರಪ್ಪನವ್ರು ಒಂದು ಮಾತು ಹೇಳಿದರು, ನನ್ನ ವಯಸ್ಸು ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಮಾಡ್ತೀವಿ ಅಂತ. ಚಂದ್ರಪುರ ಹೋದ ನಂತರ ಯಾರು ಅಂತ ಪ್ರಶ್ನೆ ನಮ್ಮ ಕಾಡುತ್ತೆ. ಯಾಕೆ ಅಂತಂದರೆ ಈ ಕಲೆ ಏನು ಅನ್ನೋದನ್ನು ಅದು ನನಗೆ ಗೊತ್ತು. ಕಾರಣ ಏನು ಅಂತಂದರೆ ಅವರ ಆಡಿಸಿದಂತಹ ಸ್ವಾಮಿಗಳು ಸೋಮವಾರ ಅನ್ನೋದು ಒಂದು ನಾಟಕ. ಆ ನಾಟಕ ಎಷ್ಟು ಪ್ರಸಿದ್ಧಿ ಇತ್ತು ಅಂದರೆ ಅದ್ರಲ್ಲಿ ನಾನು ಭಾಗವಹಿಸಿದ್ದೆ.
ನಾಟಕ ಬಂಗಾರದ ಮನುಷ್ಯ ಶಿವಸಂಚಾರದವರು ಆಡಿದರು. ಅದು ಬಹುಶಃ ನಮ್ಮೆಲ್ಲರಿಗೂ ಮನಸ್ಸಿನಲ್ಲಿ ಅಚ್ಚುಳಿಯದೆ ಉಳಿಯೋಕ್ಕೆ ಯಾಕಪ್ಪ ಅಂತಂದರೆ, ನಮ್ಮ ವರನಟ ಡಾಕ್ಟರ್ ರಾಜ್ಕುಮಾರ್ ಆ ಫಿಲಮನ್ನು ಮಾಡಿದರು. ಅದೇ ಕತೆನ ಅದೇ ಕತೆನ ರಂಗದ ಮೇಲೆ ತಂದರು. ನಮಗೆ ಆಶ್ಚರ್ಯ ಆಗುತ್ತೆ, ಆ ಸಿನಿಮಾಕ್ಕೂ ಮತ್ತು ರಂಗದ ಮೇಲೆ ಅಭಿನಯಿಸಿದ ಕಲಾವಿದರಿಗೂ ಎಷ್ಟು ಸಾಮ್ಯತೆ ಇತ್ತು. ಅವರು ಆ ಒಂದು ವೈಭವೀಕರಿಸ ಇಲ್ಲದೇ ಇದ್ರೂ ಸಹ ರಂಗದ ಮೇಲೆ ಅಚ್ಚುಕಟ್ಟಾಗಿ ನಮಗೆ ಆ ಕಥೆನ ಕಟ್ಟಿಕೊಟ್ರು. ನಮಗೆ ಆವಾಗ ದುಡ್ಡು ಕೊಟ್ಟು ನೋಡಿದ್ವು, ಇವಾಗ ದುಡ್ಡು ಕೊಡ್ದಲೇ ನಮಗೆ ಒಂದು ಬಂಗಾರ ಮನುಷ್ಯನ ಫಿಲಮನ್ನು ನಾವು ಇಲ್ಲಿ ನೋಡ್ದಂಗಾಯಿತು.
ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಕನ್ನಡ ಸಾಹಿತ್ಯ ಪರಿಷತ್ ಅಜ್ಜಂಪುರ ಇವರ ಸಂಯುಕ್ತಾಶ್ರಯದಲ್ಲಿ ಇತ್ತೀಚೆಗೆ ನಿಧನರಾದಂಥ ಅಜ್ಜಂಪುರದ ಹಿರಿಯ ರಾಜಕಾರಣಿ ಹಾಗೂ ಸ್ವಾತಂತ್ರ್ಯ ಹೋರಾಟಗಾರರಾದಂಥ ಬಿ ಎಂ ಏಕಾರಂ ಸ್ವಾಮಿ ಸ್ಮರಣಾರ್ಥ ಈ ಒಂದು ರಂಗೋತ್ಸವದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಪರಮ ಪೂಜ್ಯ ಏಕಾರಾಮ ಸ್ವಾಮಿ ಅವರು ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಅಜ್ಜಂಪುರದಲ್ಲಿ ಜನಿಸ್ತಾರೆ. ಸ್ವಾತಂತ್ರ್ಯ ಹೋರಾಟಗಾರರು, ಅದರಲ್ಲಿ ಭಾಗವಹಿಸಿ ಜೈಲು ಸಹ ಸೇರ್ತಾರೆ. ಅದೇ ರೀತಿ ಮುಂದೆ ರಾಜಕಾರಣಕ್ಕೆ ಬಂದು ಅಜ್ಜಂಪುರದಲ್ಲಿ ಎರಡು ಬಾರಿ ಪುರಸಭಾ ಅಧ್ಯಕ್ಷರಾಗ್ತಾರೆ. ಹಾಗೆ ಇವರ ಸ್ನೇಹಿತರು ಭಾಳಷ್ಟು ಜನ ಇರ್ತಾರೆ. ಇವ್ರದೊಂದು ಬಳಗ, ಈಗ ಹೆಂಗೆ ಚಂದ್ರಪ್ಪನವ್ರ ಬಳಗ ಇದೆ ಅದೇ ಥರ ಕೃಷ್ಣೋಜಿರಾವ್ ಚವ್ಹಾಣ್ ಆಗಿರ್ಬೋದು, ಟೋಪಿ ಸಿದ್ದರಾಮಣ್ಣನವರಾಗಿರ್ಬೋದು, ಇದೊಂದು ಹಿಂದೆ ಈ ರಾಜಕಾರಣಿಗಳ ಬಳಗನೇ ಇರುತ್ತೆ ಅಜ್ಜಂಪುರದಾಗ. ಅವರೆಲ್ಲ ಭಾಳಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಆ ಸಂದರ್ಭ ನಾವೀಗ ಹೇಳಕ್ ಸಂದರ್ಭ ಕಣ್ಣೆದುರಿಗೆ ಇದೆ. ಕಲಾ ಸೇವಾ ಸಂಘ ಸೈಟ್ ವಿತರಣೆ ಆಗಿದ್ದು ಬಿಟ್ಟರೆ ಇದುವರೆಗೂ ಒಂದು ಸೈಟ್ ಕೊಡೋಕ್ಕಾಗ್ತಿಲ್ಲ ನಮ್ಮ ಕೈಯಾಗೆ. ಈ ಒಂದು ಕೆಲಸ ಕಾರ್ಯನೂ ಸಹ ಈ ಮಾನ್ಯ ಬಿ ಎಂ ಏಕಾರಾಮ ಸ್ವಾಮಿ ಅವರ ಅವಧಿಯಲ್ಲಿ ಆಯಿತು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಅವರು ಸಹ ಇಲ್ಲಿ ಅಜ್ಜಂಪುರದ ಒಂದು ಸಮಾಜದ ಮುಖ್ಯಸ್ಥರಾಗಿ ಬಸವೇಶ್ವರ ಸಮುದಾಯ ಭವನವನ್ನು ನಿರ್ಮಾಣ ಮಾಡ್ತಾರೆ. ಅದನ್ನ ಈ ಕುರುಬ ಸಮಾಜಕ್ಕೆ ನಮ್ಮ ತಿಪ್ಪೇರುದ್ರಪ್ಪ ಅವರು ಹೇಗೇನೋ ಹಾಗೆ ಭಾವಾಕ್ಷರ ಕ್ಷತ್ರಿಯ ಸಮಾಜಕ್ಕೆ ಎಂ ಎನ್ ಜನಾರ್ದನ್ ಅವರು ಯಾವ ರೀತಿ ಚಿತ್ರ ಮಾಡಿದ್ರು ಅದೇ ಥರ ಅವರು ಸಹ ಈ ಒಂದು ಚಿತ್ರ ಮಾಡೋಕ್ಕೆ ಭಾಳಷ್ಟು ಶ್ರಮ ಪಡ್ತಾರೆ. ಅವರ ಅವಧಿ.
ಏಕಾರಾಮ ಸ್ವಾಮಿಗಳ ನೆನಪಿನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಹಾಗೂ ನಮ್ಮ ಅಜ್ಜಂಪುರದ ಈಗ ತಾನೇ ಹೇಳಿದರು ತಿಪ್ಪೇಶ್ ಅವರು, ನಾಗರಾಜ್ ಅವರು ದೇವರಿದ್ದಂಗೆ ಅಂತ, ಡಾಕ್ಟ್ರು ನಾಗರಾಜ್ ಅವರು. ನಿಜಕ್ಕೂ ಅಜ್ಜಂಪುರ ಜನಕ್ಕೆ ತುಂಬ ಅದೃಷ್ಟಪಟ್ಟಿರೋದು ನಿಜ. ಯಾಕಪ್ಪ ಅಂದರೆ ನಾಗರಾಜಪ್ಪ ಡಾಕ್ಟ್ರು ನಮ್ಮ ಊರಿನವರೇ ಅಲ್ಲ.
ಕೂಡ ಪೂಜ್ಯರಿಂದ ಗೌರವ ಸಮರ್ಪಣೆ. ಈಗ ಎ ಟಿ ಎಸ್ ರವರು ಮಾತಾಡ್ತಾ ಒಂದು ಎರಡು ಮಾತನ್ನ ಪ್ರಸ್ತಾಪ ಮಾಡಿದ್ರು. ಗೆಳೆಯರ ಬಳಗದವ್ರ ಮಾತುಗಳನ್ನ ಈ ಸಂದರ್ಭದಲ್ಲಿ ನಾ ಹೇಳ್ತೀನಿ. ಯಾಕೆಂದ್ರೆ ರಂಗಭೂಮಿ ನಿರಂತರವಾಗಿ ನಡಿಬೇಕು ಅಂತಕ್ಕಂಥದ್ದು ಅಷ್ಟೇ, ಇಲ್ಲಿ ಯಾರ್ದು ಸ್ವಾರ್ಥ ಇಲ್ಲ, ಬಹಳ ಉತ್ತಮವಾಗಿ ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
GELEYARA BALAGA ರಂಗತಂಡ ರಿಜಿಸ್ಟರ್ ಅಜ್ಜಂಪುರ, ಕನ್ನಡ ಸಾಹಿತ್ಯ ಪರಿಷತ್ ಅಜ್ಜಂಪುರ ತಾಲೂಕು ಘಟಕ ಇವರು ಅರ್ಪಿಸುವ ಅಭಿನಂದನಾ ಪತ್ರ. ಲೆಫ್ಟಿನೆಂಟ್ ಜನರಲ್ ಬಗ್ಗವಳ್ಳಿ ಸೋಮಶೇಖರ್ ರಾಜು, ಭಾರತೀಯ ಸೇನೆ ಪರಮ ವಿಶಿಷ್ಟ ಸೇವಾ ಮೆಡಲ್, ಉತ್ತಮ ವಿಶಿಷ್ಟ ಸೇವಾ ಮೆಡಲ್, ಅತಿ ವಿಶಿಷ್ಟ ಸೇವಾ ಮೆಡಲ್ ಮತ್ತು ಯುದ್ಧ ಸೇವಾ ಮೆಡಲ್ ಪುರಸ್ಕೃತರು. ಇವರಿಗೆ ಸನ್ಮ ಸನ್ಮಾನ್ಯರೇ, ತಾವು ಅಜ್ಜಂಪುರ ತಾಲೂಕಿನ ಬಗ್ಗವಳ್ಳಿಯಲ್ಲಿ ಬಿ ಎಸ್ ಸೋಮಶೇಖರ್ ಮತ್ತು ಬಿ ಎಸ್ ವಿಮಲಾ ದಂಪತಿಗಳ ಸುಪುತ್ರರಾಗಿ ಜನಿಸಿದಿರಿ. ಸನ್ಮಾನ್ಯರೇ, ತಾವು ಅಜ್ಜಂಪುರ ತಾಲೂಕಿನ ಸೊಲ್ಲಾಪುರದಲ್ಲಿ ಗೋವಿಂದಪ್ಪ ಮತ್ತು ಲಕ್ಕಮ್ಮ ದಂಪತಿಗಳ ಪುತ್ರಿಯಾಗಿ ಜನಿಸಿದಿರಿ. ಬಡ ಕುಟುಂಬದಲ್ಲಿ ಜನಿಸಿದ ತಾವು ಚಿಕ್ಕಂದಿನಲ್ಲೇ ಜನಪದ ಗೀತೆ, ಭಾವಗೀತೆ, ಭಜನೆ, ಸೋಬಾನೆ, ಸೋಬಾನೆ ಪದ ಇವುಗಳನ್ನು ತಮ್ಮ ಅಣ್ಣವರಾದ ರಾಜದಾಸಪ್ಪರವರಿಂದ ಕಲಿತಿರಿ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಮುಗುಳಿ ಗ್ರಾಮದ ರಾಮಚಂದ್ರರೊಂದಿಗೆ ವಿವಾಹವಾಗಿ ಮೂರು ಜನ ಸುಪುತ್ರರನ್ನು ಪಡೆದು ಅವರನ್ನು ಸುಸ್ ಸುಸಂಸ್ಕೃತರಾಗಿ ಮಾಡಿದಿರಿ. ನಿಮ್ಮ ಕಷ್ಟ ಜೀವನದಲ್ಲೂ ಸಹ ಜನಪದವನ್ನು ಉಳಿಸಿ ಪ್ರಯತ್ನ ಮಾಡಿದಿರಿ. ನಂತರ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಮುಗುಳಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ರಾಜಕಾರಣದ ಜೊತೆಗೆ ಈ ಎಲ್ಲ ಕಲೆಗಳನ್ನು ಮೈಗೂಡಿಸಿಕೊಂಡು ಎತ್ತರಕ್ಕೆ ಬೆಳೆದಿರಿ. ತಮ್ಮ ಈ ಸಾಧನೆಗೆ ಸಂದ ಪ್ರಶಸ್ತಿಗಳು ಅಪಾರ. ಅವುಗಳಲ್ಲಿ ಮುಖ್ಯವಾದವುಗಳೆಂದರೆ ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನೀಡಿ ಗೌರವಿಸಿದ ಪ್ರಶಸ್ತಿ ಮತ್ತು ಸಾವ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕರ್ನಾಟಕ ಸರ್ಕಾರ ನೀಡಿದ ರಾಜ್ಯೋತ್ಸವ ಪ್ರಶಸ್ತಿ ಬಹುದೊಡ್ಡ ಪ್ರಶಸ್ತಿಗಳಾಗಿವೆ. ತಮ್ಮ ಈ ಜನಪದ ಸೇವೆ ಅಪಾರವಾದದ್ದು. ಆ ಕಲಾಮಾತೆ ಭುವನೇಶ್ವರಿಯು ನಿಮ್ಮ ನಿಮಗೂ ನಿಮ್ಮ ಕುಟುಂಬ ವರ್ಗಕ್ಕೂ ಆರೋಗ್ಯ ಆಯಸ್ಸನ್ನು ಕರುಣಿಸಲೆಂದು ಹಾರೈಸಿ ಅಜ್ಜಂಪುರದಲ್ಲಿ ನಡೆಯುತ್ತಿರುವ ಬಿ ಎಂ ಏಕರಾಮಸ್ವಾಮಿ ನೆನಪಿನ ರಂಗೋತ್ಸವ ಸಂದರ್ಭದಲ್ಲಿ ಸನ್ಮಿ ಸನ್ಮಾನಿಸಿ ಗೌರವಿಸುತ್ತಿದ್ದೇವೆ. ವಂದನೆಗಳು.
ನಡೆಯುತ್ತಿರುವ ಈ ನಾಟಕೋತ್ಸವ ಕಾರ್ಯಕ್ರಮದಲ್ಲಿ ನಡೆಯುತ್ತಿರುವ ಈ ನಾಟಕೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಎಲ್ಲ ಕದಾ ಕಲಾವಿದರಿಗೂ ನನ್ನ ಅಭಿನಂದನೆಗಳು. ಇವತ್ತು ಅರ್ಧ ಗಂಟೆ ಮೊದಲು ಬಂದಿದ್ವಿ, ಮಕ್ಕಳ ಕಾರ್ಯಕ್ರಮ ನೋಡಿದ್ವಿ, ಹೆಣ್ಣು ಮಕ್ಕಳ ಜಾನಪದ ಗೀತೆಗಳನ್ನು ಕೇಳಿದ್ವಿ, ಭಾಳ ಚೆನ್ನಾಗಿ ಪ್ರದರ್ಶನ ಕೊಟ್ಟಿದ್ದರು. ಅವರೆಲ್ಲರಿಗೂ ನನ್ನ ಅಭಿನಂದನೆಗಳು. ಈ ನಾಟಕ ಆಶೀರ್ವಾದ ಹಾಗೂ ನನ್ನ ತಂದೆ ತಾಯರ ತಾಯಿಯರ ಮಾರ್ಗದರ್ಶನವೇ ಕಾರಣ ಎಂದು ನಾನು ಯಾವಾಗಲೂ ಹೇಳುತ್ತೇನೆ. ಕಳೆದ ಅರವತ್ತೊಂದು ವರ್ಷಗಳಲ್ಲಿ ಐವತ್ತು ವರ್ಷ ಯೂನಿಫಾರ್ಮ್ ಹಾಕುವ ಸೌಭಾಗ್ಯ ನನ್ನದು. ಈ ಐವತ್ತು ವರ್ಷದಲ್ಲಿ ಏಳು ವರ್ಷ ಸೈನಿಕ್ ಸ್ಕೂಲ್ ಬಿಜಾಪುರ್ನಲ್ಲಿ, ನಾಲ್ಕು ವರ್ಷ ಎನ್ ಡಿ ಎ ಮತ್ತು I M ಎನಲ್ಲಿ ಟ್ರೈನಿಂಗ್ ಆಯಿತು. ಅದಾದಮೇಲೆ ಮೂವತ್ತೊಂಬತ್ತು ವರ್ಷ ಇಂಡಿಯನ್ ಆರ್ಮಿಯಲ್ಲಿ ಸೇವೆ ಸಲ್ಲುವ ಸೌಭಾಗ್ಯ ನನ್ನದು. ನಾನು ಹೆಚ್ಚು ಕಮ್ಮಿ ಒಂದು ವರ್ಷ ಹಿಂದೆ ರಿಟೈರ್ ಆದೆ. ರಿಟೈರ್ ಆದ ಮೇಲೆ ನಮ್ಮ ಸ್ವಂತ ಊರು ಬಗ್ಗವಳ್ಳಿಯಲ್ಲಿ ಆಕೆ ಈಗ ನೆಲೆಸಿದ್ದೇವೆ. ಹಳ್ಳಿಯಲ್ಲಿ ನೆಲೆಸಬೇಕಂತ ನಮ್ಮ ತಂದೆಯ ವಿಚಾರವೂ ಇತ್ತು, ಆದರೆ ಅವ್ರಿಗೆ ಬರೋಕ್ಕಾಗಲಿಲ್ಲ. ಆ ಇಚ್ಛೆಯನ್ನು ನಾನೀಗ ಪೂರೈಸೋಕ್ಕೆ ಸಾಧ್ಯತೆ ಆಯಿತು. ಇದೇ ಥರ ನಮ್ಮ ತಂದೆ ನೈನ್ಟೀನ್ ಸಿಕ್ಸ್ಟಿ ಟೂ ಯುದ್ಧ ಆದಾಗೂ ಅವರು ಇಂಜಿನಿಯರ್ ಇದ್ರು ಅವಾಗ. ಅವಾಗೂ ಸೈನ್ಯ ಸೇರಬೇಕು ಅಂತ ಭಾಳ ಇಷ್ಟ ಆಯಿತು. ಅವಾಗ ಅವ್ರ ತಂದೆ ಬಿಡಲಿಲ್ಲ ಅವ್ರಿಗೆ ಹೋಗೋಕ್ಕೆ. ಆ ಇಚ್ಛೆ ಅವರದನ್ನು ಪೂರೈಕೆ ಆಗಕ್ಕೆ ನನಗೆ ಸಾಧ್ಯತೆ ಆಯಿತು. ಸೊ ಅದಕ್ಕೆ ದೇವರಿಗೆ ನನ್ನ ನಮಸ್ಕಾರಗಳು. ಈ ಮೂವತ್ತೊಂಬತ್ತು ವರ್ಷ ಮಿಲಿಟರಿ ಸರ್ವೀಸ್ನಲ್ಲಿ ಕಾಶ್ಮೀರದಿಂದ ಊಟಿ, ಆ ಕಡೆ ರನ್ ಆಫ್ ಕಚ್ಚಿಂದ ಅರುಣಾಚಲ್ ಪ್ರದೇಶ್ ಎಲ್ಲ ಕಡೆ ಸರ್ವೀಸ್ ಮಾಡುವ ಅವಕಾಶ ನನಗೆ ಸಿಕ್ಕಿತು. ನನ್ನ ಪ್ರಕಾರ ಅದೊಂದು ಅದ್ಭುತವಾದ ಅವಕಾಶ. ಯಾಕಂದರೆ ನಮ್ಮ ದೇಶ ಭವ್ಯ ದೇಶ, ಬೇರೆ ಬೇರೆ ಕಡೆ ಇರುವ ವಾತಾವರಣ, ಜನ, ಅವರ ಕಲ್ಚರು, ಅವರ ನಡೆ ನುಡಿ, ಆ ಥರ ಅವಕಾಶ ಬೇರೆ ಯಾವ ಸರ್ವಿಸ್ನಲ್ಲೂ ಸಿಗೋಕ್ಕೆ ಸಾಧ್ಯ ಇಲ್ಲ. ಆ ಅವಕಾಶ ನಮಗೆ ಸಿಕ್ಸ್ತು. ನನ್ನ ಫಸ್ಟ್ ಪೋಸ್ಟಿಂಗು ಮಿಲಿಟ್ರಿ ಸರ್ವಿಸ್ನಲ್ಲಿ ಆಗಿದ್ದು ಲೇ ಲಡಾಖ್. ಎಲ್ಲಿ ಹೋದಲ್ಲಿ ಹೇಳ್ತೀನಿ, ಅದೊಂದು ಬ್ಯೂಟಿಫುಲ್ ಏರಿಯಾ. ನಿಮಗೆ ಯಾರಿಗಾದ್ರು ಚಾನ್ಸ್ ಸಿಕ್ಕರೆ ಲೇ ಲಡಾಖ್ ಹೋಗಲೇಬೇಕು. ಯಾಕಂದರೆ ಅಲ್ಲಿ ವಾತಾವರಣವೇ ಬೇರೆ. ಅಲ್ಲಿ ನೀವು ಏರ್ಕ್ರಾಫ್ಟ್ನಲ್ಲಿ ಲ್ಯಾಂಡ್ ಆಗಿ ಹತ್ತು ಸಾವಿರ ಅಡಿಯಲ್ಲಿ ಇಳಿತೀರ. ಅಲ್ಲಿ ಹೋದಾಗ ನನಗೆ ಅಲ್ಲಿಂದ ಸಿಯಾಚಿನ್ ಗ್ಲೇಷಿಯರ್ನೊಳಗೆ ಡಿಪ್ಲಾಯ್ ಆಗೋಕ್ಕೆ ಚಾನ್ಸ್ ಸಿಕ್ತು. ಸಿಯಾಚಿನ್ ಗ್ಲೇಷಿಯರ್ ಇರೋದು ಹದಿನೆಂಟರಿಂದ ಇಪ್ಪತ್ತು ಸಾವಿರ ಅಡಿ ಎತ್ತರದಲ್ಲಿ. ಎಷ್ಟೊಂದು ಜನ ಅಲ್ಲಿ ಮೌಂಟೇನಿಯರಿಂಗ್ ಎಕ್ಸ್ಪಿಡಿಷನ್ ಅಂತ ಹೋಗ್ತಾರೆ. ಆ ಹತ್ತಿ ಒಂದು ಬಾವುಟ ಹಾಕಿ ಒಂದು ಅರ್ಧ ಗಂಟೆ ಇದ್ದು ಕೆಳಗಿಳಿದು ಬಿಡ್ತಾರೆ. ನಮ್ಮ ಇಂಡಿಯನ್ ಆರ್ಮಿಯ ಜವಾನರು ನಾನು ಸೇರ್ಕೊಂಡಂಗೆ ನೈನ್ಟೀನ್ ಏಯ್ಟಿ ಸಿಕ್ಸ್ನೊಳಗೆ ನಾವು ಹೋಗಿ ಆ ಹೈಟ್ನೊಳಗೆ ನಾಲ್ಕು ತಿಂಗಳಿದ್ದು ಬಂದ್ವಿ. ಆ ನಾಲ್ಕು ತಿಂಗಳಲ್ಲಿ ನಮ್ಮ ಬೆಟಾಲಿಯನ್ನ ಒಂದು ಇಪ್ಪತ್ತೈದು ಜನ ತೀರ್ಕೊಂಡ್ರು, ಒಂದು ಎಂಬತ್ತೈದು ಜನ ಸಿವಿಯರ್ ಇಂಜುರೀಸ್ ಆದವು. ಯಾಕಂದರೆ ಆ ಪ್ರದೇಶ ಪಾಕಿಸ್ತಾನ ಅವ್ರ ಹತ್ರ ಜೋಡಿಸ್ಕೋಬೇಕಾದ್ರೆ ಟ್ರೈ ಮಾಡಿದರು. ನಾವು ಅದ್ರ ಮೊದಲು ಹೋಗಿ ಆ ಏರಿಯಾ ಆಕ್ಯುಪೈ ಮಾಡಿ ಅದನ್ನು ಡಿಫೆಂಡ್ ಮಾಡಿ ಬಂದ್ವಿ.
ಸೊ ಆ ಥರ ನಮ್ಮ ಮಿಲಿಟ್ರಿ ಸರ್ವಿಸ್ನಲ್ಲಿ ಬೇರೆ ಬೇರೆ ಕಡೆ ಆ, ಸೇವೆ ಸಲ್ಲಿಸುವ ಅವಕಾಶ ಸಿಕ್ತು. ನೈನ್ಟೀನ್ ಏಯ್ಟಿ ಸೆವೆನ್ ಏಯ್ಟಿ ನೈನಲ್ಲಿ ಡೆಸರ್ಟ್ಸು, ಸಿಯಾಚಿನ್ ಗ್ಲೇಷಿಯರ್ನೊಳಗೆ ಟೆಂಪ್ರೇಚರ್ ಮೈನಸ್ ನಲ್ವತ್ತು ಮೈನಸ್ ಐವತ್ತು ಹೋಗುತ್ತೆ. ಅದೇ ಥರ ಡೆಸರ್ಟ್ಸ್ನೊಳಗೆ ಪ್ಲಸ್ ನಲ್ವತ್ತು ಐವತ್ತು. ಹನ್ನೆರಡನೇ ಕ್ಲಾಸ್ ಜೊತೆ ಒಂದೇ ಹೌಸ್ನಲ್ಲಿ ನಾವು ಓದಿರೋದು. ಅದಾದಮೇಲೆ ಮೂವತ್ತೈದು ವರ್ಷ ಸರ್ವೀಸು ಜೊತೆಗೆ ಮಾಡಿದ್ದೀವಿ. ನಾನು ಲೆಫ್ಟಿನೆಂಟ್ ಜನರಲ್ ಆದೆ, ನನಗಿಂತ ಒಂದು ಪೊಸಿಷನ್ ಕೆಳಗಡೆ ಮೇಜರ್ ಜನರಲ್ ಆಗಿ ಅವರು ಒಂದು ಒಂದೂವರೆ ವರ್ಷ ಹಿಂದೆ ರಿಟೈರ್ ಆಗಿದ್ದಾರೆ. ಇನ್ನೊಂದು ಮುಖ್ಯ ಏನಂದರೆ, ಅವರ ತಂದೆ ನಮ್ಮ ಸೈನಿಕ್ ಸ್ಕೂಲ್ನಲ್ಲಿ ನನ್ನ ಟೀಚರ್ ಇದ್ದರು. ಸೊ ಅವರನ್ನು ಬಹಳ ನಾವು ಈಗೂ ನೆನೆಸ್ತೀವಿ. ಅವರ ಎಜುಕೇಷನ್ ಕೊಟ್ಟಿದ್ದಕ್ಕೆ ನಾವು, ಆ ಫೌಂಡೇಶನ್ ಕೊಟ್ಟಿದ್ದಕ್ಕೆ ನಾವು ಇಷ್ಟು ಬೆಳೆದು ಮುಂದೆ ಬಂದಿದ್ದೀವಿ ಅಂತ. ಅವರ ಎಕ್ಸ್ಪೀರಿಯನ್ಸು ಕಾಶ್ಮೀರ್ನಲ್ಲಿ ನನಗಿಂತ ಜಾಸ್ತಿ, ಭಾಳ ನನಗಿಂತ ಕಠಿಣ ಪ್ರದೇಶದಲ್ಲಿ ಅವರು ಕಾಶ್ಮೀರದಲ್ಲಿ ಆಪರೇಟ್ ಮಾಡಿದ್ದಾರೆ. ಇದೇ ಥರ ನನಗೆ ಭೂಟಾನ್ನಲ್ಲಿ ಹೋಗಿ ಇಂಡಿಯನ್ ಮಿಲಿಟರಿ ಟ್ರೈನಿಂಗ್ ಟೀಮ್ ಅಂತ ಇದೆ. ಭೂಟಾನು ಒಂದು ಅದ್ಭುತ ಪ್ರದೇಶ, ಚಾನ್ಸ್ ಸಿಕ್ಕರೆ ಹೋಗಬೇಕು. ಭಾಳ ದೂರದ ದೇಶದಲ್ಲ, ಈ ಕಡೆ ವೆಸ್ಟ್ ಬೆಂಗಾಲಿಂದ ನೀವು ಕ್ರಾಸ್ ಮಾಡ್ಬೋದು. ಅಲ್ಲಿ ನಮ್ಮ ಮಿಲಿಟರಿ ಟ್ರೈನಿಂಗ್ ಟೀಮ್ ಇದೆ, ಅಲ್ಲಿ ನಾನು ಒಂದೂವರೆ ವರ್ಷ ಸರ್ವಿಸ್ ಮಾಡಿದ್ದೆ. ಇದು ಬಿಟ್ಟು ನಾನು ಮಿಲಿಟ್ರಿ ಸೇರಿದಾಗ ಓದು ಬರೇ ಜಾಸ್ತಿ ಮ್ಯಾ ಮಾಡಬೇಕಾಗಿಲ್ಲ ಅಂತ ತಿಳ್ಕೊಂಡಿದ್ದೆ. ಬಟ್ ನಮ್ಮ ಮಿಲಿಟ್ರಿ ಸೇರಿದ ಮೇಲೆ ನಮಗೆ ಎಷ್ಟು ಓದಿಸಿದಾರೋ ಬೇರೆ ಎಲ್ಲೂ ಅಷ್ಟು ಓದೋಕ್ಕೆ ಸಾಧ್ಯತೆ ಇರಲಿಲ್ಲ. ನಿಮ್ಮ ಇಂಟ್ರಡಕ್ಷನ್ನಾಗ ಹೇಳಿದರು, ಗೌರ್ಮೆಂಟಿಂದ ನಮಗೆ ಅಮೆರಿಕ ಕಳಿಸಿದ್ರು ಹದಿನೈದು ತಿಂಗಳು ಮಾಸ್ಟರ್ ಡಿಗ್ರಿಯಲ್ಲಿ ಕ್ಯಾಲಿಫೋರ್ನಿಯಾದಾಗ ಮಾಡೋಕ್ಕೆ. ಅದೇ ಥರ ಇನ್ನೊಂದು ವರ್ಷ ಲಂಡನ್ ಕಳಿಸಿದ್ರು ಓದೋಕ್ಕೆ. ಸೊ ಓದು ಎಲ್ಲ ಕಡೆ ಭಾಳ ಇಂಪಾರ್ಟೆಂಟು. ಜ್ಞಾನ ಪಡೆದುಕೊಂಡು ಆ ಜ್ಞಾನನ ಹೆಂಗೆ ನಾವು ಸೊಸೈಟಿನ ಬೆಳೆಸೋಕ್ಕೆ ಹೆಂಗೆ ಯೂಸ್ ಮಾಡ್ತೀವೋ ಅದು ಭಾಳ important. So defence forces join ಆಗೋ ಬಗ್ಗೆ ನಾನು ಎಲ್ಲಿ ಹೋದ್ರಲ್ಲೂ ಒಂದು ಎರಡು ಮಾತು ಹೇಳ್ತೀನಿ. ಡಿಫೆನ್ಸ್ ಸೇರಬೇಕು ಅಂದ್ರೆ ಆಫೀಸರ್ ಆಗು ಸೇರ್ಬೋದು ಅಥವಾ ಜವಾನ್ ಆಗಿ ಸೇರ್ಕೊಳ್ಬೋದು. ಇದ್ರ ಬಗ್ಗೆ ಇಲ್ಲಿ ಜಾಸ್ತಿ ಕ್ರೌಡ್ ನನಗೆ ಕಾಣಿಸ್ತಾ ಇಲ್ಲ, ಹಂಗಂದ್ರೂ ಒಂದು ಎರಡು ಮಾತು ಹೇಳ್ತೀನಿ. So U P S C exam ಕೊಟ್ಟು ಹನ್ನೆರಡನೇ ಕ್ಲಾಸ್ ಆದಮೇಲೆ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಸೇರ್ಕೋಬೋದು. ಅಥವಾ ನೀವು ಗ್ರ್ಯಾಜುಯೇಟ್ ಆಗಿದ್ದರೆ ಅದಾದಮೇಲೆ C D S combined defence services exam ಅಂತ ಬರುತ್ತೆ, ಅದನ್ನು ಬರೆದು ನೀವು ಮಿಲಿಟ್ರಿ ಸೇರ್ಕೋಬೋದು ಆಫೀಸರ್ ಆಗಿ. ಇದನ್ನು ಬಿಟ್ಟು ನೀವು ಯಾವುದೇ ಹುದ್ದೆಗಳಿರ್ಬೋದು, ಲಾಯರ್ ಇರ್ಬೋದು, ಡಾಕ್ಟರ್ ಇರ್ಬೋದು, ಇಂಜಿನಿಯರ್ ಇರ್ಬೋದು, ನಿಮಗೆಲ್ಲರಿಗೂ ಆರ್ಮಿ ಸೇರುವ ಒಂದು ಅವಕಾಶ ಇದೆ. ನಿಮ್ಮಲ್ಲಿ ಆರ್ಮಿ ಸೇರುವ ಇಚ್ಛೆ ಇತ್ತು ಅಂದರೆ ಆರ್ಮಿಯಲ್ಲಿ ನಿಮಗೊಂದು ಜಾಗ ಇದೆ ಅಂತ ಹೇಳೋ ಬಯಸುತ್ತೇನೆ. ಇದ್ರ ಬಗ್ಗೆ ಹೆಚ್ಚು ಮಾಹಿತಿ ಬೇಕು ಅಂದರೆ ನಮ್ಮ ಊರು ಬಗ್ವಳ್ಳಿ, ಇಲ್ಲಿಂದ ಒಂದು ಹತ್ತು ನಿಮಿಷದ ಡ್ರೈವು, ಏಳು ಏಳು ಕಿಲೋಮೀಟ್ರ್ ದೂರ ಇದೆ. ಮನೆಗೆ ಬನ್ನಿ, ಎಲ್ಲ ಮಾಹಿತಿ ಕೊಡೋಕ್ಕೆ ನಾನು ರೆಡಿ ಇದ್ದೀನಿ. ಇದಲ್ಲದೆ ಜವಾನಾಗಿ ಸೇರಕ್ಕೆ ಬಹಳ ಒಳ್ಳೆ ಈಗ ಪ್ರೋಗ್ರಾಮ್ ಬಂದಿದೆ, ಅಗ್ನಿವೀರ್ ಸಿಸ್ಟಮ್ ಅಂತ ಬಂದಿದೆ. ಮೊದಲು ಒಂದ್ಸತಿ ಆರ್ಮಿ ಜವಾನಾಗಿ ಸೇರ್ಕೊಂಡ್ರೆ ಮಿನಿಮಮ್ ಹದಿನೈದು ವರ್ಷವರೆಗೂ ಬಿಡ್ತಿರ್ಲಿಲ್ಲ ನೀವು. ಒಂದ್ಸತಿ ಸೇರ್ಕೊಂಡ್ರೆ ಬಿಡ್ತಿರ್ಲಿಲ್ಲ. ಈಗ ನಾಲ್ಕು ವರ್ಷ ಸರ್ವಿಸ್ ಮಾಡ್ಬೋದು. ಆರು ತಿಂಗಳು ಟ್ರೈನಿಂಗು, ಮೂರುವರೆ ವರ್ಷ ಸರ್ವೀಸು. ಈ ನಾಲ್ಕು ವರ್ಷ ಮುಗಿದ ತಕ್ಷಣ ನಿಮಗೆ ಹೆಚ್ಚು ಕಮ್ಮಿ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೂಪಾಯಿ ಗೌರ್ಮೆಂಟಿಂದ ಸಿಗುತ್ತೆ. ಸೊ ಹತ್ತನೇ ಕ್ಲಾಸ್ ಪಾಸ್ ಆದ ತಕ್ಷಣ ಸೇರ್ಕೋಬೋದು. ಸೊ ಹದಿನೇಳನೇ ವರ್ಷಕ್ಕೆ ಸೇರ್ಕೊಂಡ್ರೆ ಇಪ್ಪತ್ತೊಂದು ವರ್ಷಕ್ಕೆ ಹೊರಗೆ ಬಂದಾಗ ನಿಮಗೆ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೂಪಾಯಿ ಅನುದಾನ ಇರುತ್ತೆ. ಅದಾದ್ಮೇಲೆ ನೀವು ಡಿಗ್ರಿ ಮಾಡ್ಕೊಳ್ರಿ ನಿಮ್ಮ.